ಒಂದೊಂದ ಹುಡುಗಿಯರಿಗೂ ನಾಲ್ಕ ನಾಲ್ಕ ಹುಡುಗರ ಬರಗೆಟ್ಟ ನಿಂತಾರ, ಹೊಟ್ಟಿಗೆ ತಿಂತಾರ, ಸಿಕ್ಕಂಗ ಫಿಲ್ಟರ್ ಹಾಕಿ ವಿಡಿಯೋ ಮಾಡ್ತಾರ, ಕಾಗಿಯಂಗ ಇದ್ದವರು ಪಾರಿವಾಳದಂಗ ಕಾಣ್ತಾರ. ಫಿಲ್ಟರ್ ಮೇಕಪ್ ನೋಡ್ಬಾರಪ್ಪ, ಮುಂದ್ ಬ್ರೇಕಪ್ ಆಕಾವು.
ಸಾಕ್ ಬಂದ್ ಮಾಡೋ ಮರ್ರಯ್ಯ, ಸ್ಟಾಪ್ ಸ್ಟಾಪ್. ನೀ ಹಾಡೋ ಹಾಡ್ತಿಗೆ ಅವನೊಂದು ಹಲ್ಲು ಇಲ್ದ ಮುದುಕ್ಯಾರ ಬಂದ ಸ್ಟೆಪ್ ಹಾಕಿತ್ತಾರದನ್ನ.
ಯಾಕ ನನ್ನ ಸಾಂಗ ದಿನ್ನಿ ಮಣಿ ನಂದ್ಯಾಪನಿಕಿಂತ ಖರಾಬ್ ಐತನ?
ಇಲ್ಲ ಮರ್ರೆ, ಅವನು ನೀನು ಸೂರ್ನಾಗಿಟ್ಟು ಹಾಡಕತ್ತಿಲ್ಲ. ನಮ್ಮ ಅಣ್ಣ ಯಾವ ಸೂರ್ ಹಿಡಿಲಿ ಯಾವ ಪಟ್ಟಿ ಹಿಡಿಲಿ ಅಂತ ಕನ್ಫ್ಯೂಸ್ ಆಗಿ ಕೂತಾನ ಈಗ ಅಲ್ಲಿ.
ನೀರೇ ಹೋಗಂಗ ಗೊತ್ತಾಗ್ಲಿಕ್ಕಂದ್ರ.
ಅಲ್ಲಲ್ಲಿ ಮತ್ತೆ ಈ ನಮೂನಿ ಎಲ್ಲಿ ಸೂರ ಎಲ್ಲಿ ಬಡದ್ರ ಪಟ್ಟಿ ಎಲ್ಲಿ ಸಿಗ್ತೈತೆ ನೋಡ್ಬೇಕಲ್ಲ ಮಾವ. ಹೋಗ್ಲಿ ಬಿಡ, ಏನಿದೆ ನೀನು ವೇಷ ಅಲ್ಲ ಬರ್ಕೊಲ್ ಹಿಡ್ದಿ ಟಾವೆಲ್ ಹಾಕೊಂಡಿ ಯಾಕಡೆ ಹೊಂಟಿ ಅಂತ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ ನೋಡಪ್ಪ, ಇಲ್ಲಾಂದ್ರ ಮಕ್ಕಳ್ರ ನೀವು ಹೊಟ್ಟಿಗೆ ಐತ್ಲೆ ಮಣ್ಣ ತಿನ್ಬೇಕಾಕತ್ತೆ.
ಹೌದು ಮತ್ತ ಅದಕ್ಕಂತ ಹೇಳ್ಯಾರ ನಮ್ಮ ದೇಶದ ಬೆನ್ನೆಲುಬು ರೈತರ ಅಂತ. ಹೋಗ್ಲಿ ಬಿಡ್ಲೆ ಮಾರಾಯ, ನಾನು ಒಂದು ಹೊಲ ತಗೋಬೇಕಂತ ಮಾಡೀನಿ, ಮತ್ತ ಅದ್ರಂಗ ನೀನು ಮಾಡ್ತೀಯ?
ಏನದು ಮಾಡುದು?
ಏ ಪಾಲ್ ನಂಗೆ ಹೊಲ ನೋ ಮಾರಾಯ.
ಪಾಲ್ನಂಗ ಯಾಕ ನನ್ನ ರಾಣಿ ನಿಂದಂದ್ರ ನಾ ಹಂಗ ಪುಕ್ಷಟ್ಟೆ ನಂದ ನಂದ ತಿಳ್ಕೊಂಡು ಮಾಡ್ತಾನ.
ಹೌದಾ? ಹಾಗಾದ್ರೆ ಅದು ಹೊಲಸು ಹೊಲಸು ಕಸ ಭಾಳ ಬೀಳ್ತೈತಿ, ಹೆಂಗ್ ಮಾಡ್ತಿ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಮ್ಮ ಸಿದಿಗಿರಿ ಕಾಕ ಅದಾನ್ಲ, ಅವಂಗ ಟೆಂಡ್ರ್ ಕೊಟ್ಬಿಡೋನು, ಅವ್ನ್ ಕರ್ಕಿದ್ದಾಗ ಅದು ಸ್ವಚ್ಛ ಮಾಡ್ತಾನ. ನಾವೇನೈತಿಲ್ಲ, ನಮಗ್ ಹೆಂಗ ಬೇಕು ಹಂಗ ರೆಡಿ ಮಾಡ್ಕೊಳ್ಳು ಬಿತ್ತಾಕ.
ಹೌದಂತ ಮಾರಾಯ, ನನಗೂ ಅವ ಅಜ್ಜ ಹೇಳ್ಯಾನ ನಿಂದು ಭಾರಿ ಐತಿ ಅಂತ.
ಏನದ?
ಅದ ನೋ ಮರ ಏನಂತಾರಲ್ಲ ಗಳೆ ಹೊಡ್ಯದ ಎಷ್ಟೊಂದು ಐತಿ ತಂಗಿ, ಮಿರ್ರಿ ಮಿರ್ರಿ ಹಂಗ ಮಿಂಚತೈತಿ ತಂಗಿ, ಏನ್ ಹೇಳಿ ಸುದ್ದಿ, ಅವಂದು ಭಾರಿ ಐತಿ ಅಂತ ಹೇಳ್ಯಾನ.
ಎಲ್ಲಿ ನೋಡಿದತ್ ನಂದ?
ಅಲ್ಲಿ ಕುಂತಾಗ
ಎಲ್ಲಿ ಎಲ್ಲಿ?
ಏ ಏ ಏ ಅಲ್ಲೇ ಕುಲ್ಮೇರ್ ಕುಲ್ಮೆ ಮೇಯ್ಸಾಕತ್ತಿಂದೆ ಅಂತಲ್ಲ, ಅದನ್ನ ಕಂಬ ಕಳಪನ ಹೊಲ ಅಲ್ಲೇ ನೋಡ್ಯಾನಂತ.
ಅಲ್ಲ, ನಾ ಬ್ಯಾರನ ತಿಳ್ಕೊಂಡಿದ್ನಿ. ಯಾಕಂದ್ರ ಆ ಮಾದೇವಪ್ಪದ ನಾನು ಇಬ್ರು ಕೂಡಿ ಹೋಗುದಪ್ಪ ಹರ್ಯಾಗ. ನಾ ಯಪ್ಪ ಒಂದೇ ಜಾಗದಾಗ ಕುಂಡ್ರುದು, ಅವ್ ಎಲ್ಲಿ ಬ್ಯಾರನ ಹೇಳಂತ ಮಾಡೀನಿ. ಹೋಗ್ಲಿ ಬೇಡ ಮದ್ರಂಗಿ, ಮೊದಲ ನೀವೊಂದು ರೊಕ್ಕದಾಗ ಹೊಲ ಹೇಳಿ, ಮುಂದಿಂದ ನನಗ ಬೇಡ.
ಹಿಡಿತಾನ. ಏನ್ ಮಾಡ್ತಿ ಮುಂದಿಂದ?
ಏನ್ ಮಾಡೋದತ್ತಿ? ಬೀಜ ಹಾಕೋದು ಬೆಳಿ ತೆಗೆದು, ಬೀಜ ಹಾಕೋದು ಬೆಳಿ ತೆಗೆದು, ಬೀಜ ಹಾಕೋದು ಬೆಳಿ ತೆಗೆದು, ಬೀಜ ಹಾಕೋದು ಬೆಳಿ ತೆಗೆದು, ಬೀಜ ಸಾಕ ಸಾಕ.
ಏ ಏ ಏ ಏ ಏ ಸಾಕ್ ಮಗಸ. ಅಲ್ಲಿ ಬೀಜ ಹಾಕಿದ್ದು ಬೆಳೆ ತೆಗೆಯೋದು, ಬೀಜ ಹಾಕುದು, ಬೆಳೆ ತೆಗೆಯೋದು. ನಾನು ಹೊಲದ ಗತಿ ಏನಾಗತ್ತದ? ಎಲ್ಲಾರ ಜವಳ ಹಿಡಿದು ನೀರು ಸತ್ಯನಾಸಾಗಿ ಓದಿತ್ತಂತಿನ.
ಹೇ ಹೇ ಹೇ, ನೀ ಏನು ಚಿಂತೆ ಮಾಡಬೇಡ. ಸೌಳ್ ಹತ್ತಿದ್ರ ಈಗ ನಮ್ಮ ಊರಾಗ ಒಂದು ಟೀಮ್ ರೆಡಿ ಆಗೈತಿ, ನಮ್ಮ ಗೂಗ್ಲಿ ಟೀಮ್. ಅವಂಗ ಟೆಂಡರ್ ಕೊಟ್ಬಿಡೋದ. 10 ಫುಟಿಗೆ ಒಂದು ಪೈಪ್ ಹಾಕ್ತಾರೋ ಎಲ್ಲಾರು 20 ಫುಟಿಗೆ ಒಂದು ಹಾಕಿರ್ ನಾವು 10 ಫುಟಿಗೆ ಹಾಕೋಣ. ಮ್ಯಾಲ ಹಸಿ ಆತಂದ್ರೆ ಹಾಲ್ ತಿರುಗಿ ಬಿಡೋದು, ಎಲ್ಲ ಆರಿ ಬಿಡ್ತತಿ. ನೀ ಏನು ಚಿಂತೆನ ಮಾಡಬೇಡ. ನಿನ್ನ ಹೊಲಕ್ಕ ಸೌಳಾಗ್ಲಾದಂತ ಔಷಧ ನನ್ನ ಕಡೆ ಸ್ಟಾಕ್ ಐತೆ, ಸ್ಟಾಕ್ ಐತೆ.
ಹಿಂಗಂತೀಯ ಮಾವ? ಹಾಗಾದ್ರೆ ಮತ್ತೆ ಹಗಲಿ ರಾತ್ರಿ ದುಡ್ಕೊಳ್ಳೋಣಂತ ನಡಿ, ಹೋಗಿ ಬಿಡೋಣ.
ಹೇ, ನೀ ಇಟ್ಟು ಕಾಪರೇಷನ್ ಕೊಟ್ಟಂದ್ರ ಇನ್ನು 3 ತಿಂಗಳದಾಗ ರೆಡಿಯಾಗಿ ನಿಂತು ಬಿಡ್ತೈತೆ.
ಏನು?
ಬೆಳಿನ ಬೆಳಿ.
ಹಿಂಗಂತೀಯ ಮಾವ? ನನಗೂ ಬೇಕಾಗಿದ್ದ ಅದ ಬೆಳೆ ತೆಗಿಯಕ್ ನಿನ್ನಂತ ಗಂಡು ಹುಟ್ಟು ಗಂಡಸ ಬೇಕಾಗಿದ್ದ. ಮತ್ತೆ ತಡ ಮಾವ, ಹೊಡಿ ರೈಟ್.
ಹೊಡೆಗೈತಿ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಒಟ್ಟ ಇಲ್ಲ.
ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತ್ತ ನಾನಿನ್ನ ಬಿಡುವುದಿಲ್ಲ. ಎಬುಸ ಎಬುಸ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟು ನಾನಿನ್ನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಅಂತಿದ್ದೆ ಮನ ನಿನ್ನ ನೀನಂತ. ಮದುವೆಗೆ ಹೊಂಟಿದೆ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲ ಹುಲ್ಲಾಳ ಹೂವ ನಂಗೆ ಕೊಟ್ಟಲ್ಲ ಮನಗಂಡ ಗಾವ. ಹೌದಲ್ಲ ಹುಲ್ಲಾಳ ಹೂವ ನಂಗೆ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟು ನಾನಿನ್ನ ಬಿಡುವುದಿಲ್ಲ.
ರಸನ ಕುಡಿದಿದ್ದು ನೆನಪಿಲ್ಲ. ಕಡ್ಕೋಳ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದಿ ನೆನಪಿಲ್ಲ. ತಿನ್ನಿಸಿದೆಲ್ಲ ಅಗಸೇನಂತ ತಗೋಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊರತಾಗ ಏನು ಕಥೆ ಅಳತೀಲ. ರಾತ್ರಿ ಬೆಳತನ ನಿನ್ನ ಚಿಂತ ಮತ್ತೆಲ್ಲ ನಿದ್ದೆ. ಲಾ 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 ಲಾ.
ಅಲ್ಲ ಮಾವ, ಆ ರಾಮಪ್ಪರು ಎಲ್ಲಿ ಹೋಗಿರಂತ ಸಿಗೋವಲ್ರಂತ ಎಷ್ಟು ಹುಡ್ಕಾಡಿದ್ರು?
ಹೌದು ನೋಡು ಮದರಂಗಿ, ಆ ರಾಮಣ್ಣವರು ಇವತ್ತಿಗೆ ಹೋಗಿ 3 ತಿಂಗಳಾತ.
ಹಾ.
ಆ ನಮ್ಮ ಕುಮಟಿಗಿ ಸಿದ್ದರಾಮ ಅಕ್ಕಿ ಸಂಬಳ ಹೊಳ ಮಾಡ್ಯಾನು. ಇವು ಎಲ್ಲಿ ಹೋಗ್ಯಾನಪ್ಪ, ನಾವು ಒಬ್ಬನ ಆದ ತಾವು ಹುಡುಕಾಡಕತ್ತಾರ. ಮತ್ತು ಹೊಸ ಗ್ಯಾಂಗ್ ಮಾಡ್ಯಾರು, ಆ ಗ್ಯಾಂಗಿನ ಹುಡುಗಿಯರ್ಸ್ಬೇಕ, ಅವನು ಹುಡುಕಾಡಕತ್ತಾರ. ಜಮಖಂಡಿ, ಸುರಪಾಲಿ, ಸನಾಳ, ಕಂಕನೋಡಿ, ಆಮೇಲೆ ಸನಾಳ ಆತನ ಸಾವಳಿಗೆ, ಈ ಕಡೆ ಹುಲ್ಯಾಳ, ಈ ಕಡೆ ಕೊಣ್ಣೂರ, ಆಮೇಲೆ ಈ ಕಡೆ ಮದರ್ಕಂಡಿ ಕ್ರಾಸ್ ತಕ ಹುಡುಕ್ಯಾಡಾರ.
ಹೌದಾ?
ಆದ್ರೂ ಸಿಕ್ಕೇ ಇಲ್ಲ. ಏನು ಅದಾರು ಮತ್ತೇನ?
ಏ, ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಅಂತ ಸತ್ಯ ಸೌಕರ್ಗ ಎಂದೂ ಸಾವು ಬರಂಗಿಲ್ಲ. ಹಂಗೆಲ್ಲ ಅನ್ನಕ್ ಹೋಗ್ಬೇಡ ನೀನು. ಅವ್ರಿಗೇನು ಆಗಿರಂಗಿಲ್ಲ. ಈಗೇನ ಇಲಿಯಾಗಿ ಬಂದು ಹುಲಿಯಾಗಿ ಬೆರ್ರಕತ್ತಾನಲ್ಲ ವಜ್ರಕಾಂತ, ಅವ್ನು ಸಾಯ್ದ ನಾವು ನೋಡೋದೀಗ. ನಡಿ ಮಾವ, ಬಿಡೋದ ಬೇಡ, ಏನಾಗತ್ತಾಗ್ಲಿ ಮುಂದೆ ನೋಡೋಣ.
ನಡಿ ಹಂಗಾರ.
ಹೋಗೋಣ.
ಇನ್ನು ಹೊಲ ನೋಡ್ಕೊಂಡ್ ಬರಕ್ ಹೋಗೋಣ.
ಹಾ.
ಇದ ಹುರುಪ್ನಾಗ ಅಣ್ಣಗಳು ಇನ್ನೊಂದು ಹೋಗ್ಯಾನ ಆತಾರ, ಹೋಗೋಣ.